ನಮಸ್ತೆ friends, welcome to Hallikatte vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸಂಜೆ ಐದು ಗಂಟೆ ಮೇಲೆ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ದಿನಗಳ ನಂತರ ವಿಡಿಯೋಸ್ ಮಾಡೋದಕ್ಕಾಗಿಲ್ಲ. ನಮ್ಮ ಮನೆಯ ಸುತ್ತಮುತ್ತ ತುಂಬ ಹಚ್ಚ ಹಸಿರಿನಿಂದ ಕೂಡಿದೆ. ಎಲ್ಲ ರಾಗಿ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಪೈರು. ಎಲ್ಲಿ ನೋಡಿದ್ರೂ ಹಸ್ರಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ ನೋಡ್ತಾ ಇರ್ಬೋದು ನೀವು. ರಾಗಿ ಇದು ಮಳೆಗಾಲಕ್ಕೆ ಹಾಕಿರೋ ಅಂಥ ರಾಗಿ. ಮಳೆ ತುಂಬ ಚೆನ್ನಾಗಿ ಬಂದಿರೋದ್ರಿಂದನ ಚೆನ್ನಾಗಿ ಕಾಣಿಸ್ತಾ ಐತೆ. ಹೊಲದಲ್ಲೆಲ್ಲನ ಹಿಂಗೆ ಹಚ್ಚ ಹಸಿರಿನಿಂದ ಕೂಡಿದ್ರೆ ನೋಡೋದಕ್ಕೆ ಎರಡು ಕಣ್ ಸಾಲದು. ಇದು ನಮ್ಮ ಹೊಲದ ಪಕ್ಕವರು, ನಮ್ಮ ತಾತ ಅವ್ರದ್ದೇ. ನಮ್ಮ ತಾತ ಏಳು ಜನ ಅವರು ಅಣ್ಣ ತಮ್ಮಂದರು ಆಗಿರೋದ್ರಿಂದ ಎಲ್ಲರೂ ಹಾಕಿದ್ದಾರೆ ರಾಗಿನ. ಇದು ನಮ್ಮ ಹೊಲದ ಪಕ್ಕದವ್ರದ್ದು. ನಮ್ಮ ಮನೆ, ನಮ್ಮದು ಮನೆ ಹಿಂದೆ ಇದೆ ರಾಗಿ. ನಾವು ರಾಗಿನೇ ಹಾಕಿರೋದು. ನಾವೊಂದು ಗದ್ದೆಲಿ ಮನೆ ಕಟ್ಕೊಂಡಿದ್ದೀವಲ್ಲ, ಇನ್ನು ಕೆಳಗಡೆ ಇರೋ ಎರಡು ಗದ್ದೆಗೆ ನಾವು ರಾಗಿ ಹಾಕಿದ್ದೀವಿ. ನಮ್ಮದೇನು ಜಾಸ್ತಿ ಇಲ್ಲ ಹೊಲ. ಏನು ಇದಷ್ಟು ನಿಮ್ಮದೇನಾ ಹೊಲ ಅಂತೇಳಿ ಕಮೆಂಟ್ ಮಾಡ್ತಾ ಇರ್ತೀರ. ಜಮೀನು ತುಂಬಾ ಜಾಸ್ತಿ ಇದೆ ನಿಮ್ಮದು, ಎಷ್ಟು ದೊಡ್ಡದಾಗಿದೆ, ಎಷ್ಟು ಎಕರೆ ಇದೆ ಅಂತೇಳಿ ತುಂಬ ಜನ ಕಮೆಂಟ್ ಮಾಡ್ತಿರ್ತೀರ. ಇದೇನಿಲ್ಲ, ಹದಿನೇಳು ಕುಂಟೆ ಇದೆ ಅಷ್ಟೇ, ನಮ್ಮದೇನು ಜಾಸ್ತಿ ಇಲ್ಲ. ಇವಾಗ ಮೇಲ್ಗಡೆ ಒಂದು ಫುಲ್ಲು ನಾವು ಮನೆ ಕಟ್ಕೊಂಡಿದ್ದೀವಿ. ಇವಾಗ ಕೆಳಗಡೆ ಎರಡು ಗದ್ದೆ ಇದೆ, ಅದರಲ್ಲಿ ಮನೆಗೆ ಸರಿಯಾಗಿ ನಮಗೆ ರಾಗಿ ಆಗ್ತವೆ ಅಂತೇಳಿ ರಾಗಿ ಹಾಕಿದ್ದೀವಿ. ನೋಡಿ, ನಮ್ಮ ಮನೆ ಹತ್ರ ನಾವು ಯಾವ್ಯಾವ ಥರ ಗಿಡಗಳೆಲ್ಲ ಹಾಕಿದ್ದೀವಿ ಅಂತೇಳಿ ತೋರಿಸ್ತಾ ಇದ್ದೀನಿ. ಫಸ್ಟು ತುಳಸಿ ಗಿಡ ಬಂದಿದ ತಕ್ಷಣ ಫಸ್ಟ್ ಇರೋ ತುಳಸಿ ಗಿಡ ಹಾಕಿದ್ದೀವಿ. ಹಾಗೆ ಇವು ಶೋ ಗಿಡ ಒಂದೆರಡು ಶಿರಾಕ್ ಹೋದಾಗ ತೊಗೊಂಬಂದಿದ್ವಿ, ಅವನ್ನ ಹಾಕಿದ್ವಿ. ಹಾಗೆ ಇದು ಬಸಂಪಾದ ನಮ್ಮ ಹಳೆ ಮನೆ ಹತ್ರ ಇತ್ತು, ನೋಡಿರ್ತೀರ ತುಂಬ ಜನ. ನಾವು ಅಲ್ಲೂ ಇತ್ತು, ಇಲ್ಲೂ ಹಾಕ್ಕೊಂಡಿದ್ವಿ, ಪೂಜೆಗೆಲ್ಲ ಹೂವು ಬೇಕಾಗ್ತವೆ ಅಂತ. ಹಾಗೆ ಇದು ಸೆಡೆ ಬೀಜ, ಸೆಡೆ ಬೀಜ ಎಲ್ಲ ಹಾಕಿದ್ವಿ, ಅದು ಹುಟ್ಟೈತೆ. ಕರ್ಬೇವಿನ ಗಿಡ. ಇದು ನೋಡಿ ಅರಿಶಿನ ಗಿಡ, ಅರಿಶಿನ ಬೊಟ್ಟು ಬಿಡುತ್ತಲ್ಲ ಅದು ಗಿಡ, ಅದು ಯಾರೋ ಕೊಟ್ಟಿದ್ರು, ಅದನ್ನ ಹಂಗೆ ಊರಿದ್ವಿ. ನೋಡಿ ಇದು ಗುಲಾಬಿ ಗಿಡ, ರೋಸ್ ಗಿಡ ಒಂದು ತೊಗೊಂಬಂದು ಇಟ್ಟಿದ್ವಿ, ಚೆನ್ನಾಗೆ ಹತ್ಕೊಂಡೈತೆ. ಮಣ್ಣೆಲ್ಲ ಏರಿಸ್ಬಿಟ್ಟು ಇಟ್ವಿ. ಫಸ್ಟು ಹಂಗೆ ಇಟ್ಟಿದ್ವಿ, ಅದು ಮಣ್ಣು ಚೆನ್ನಾಗಿರಲಿಲ್ಲ, ಮಳ್ಳೆಲ್ಲ ಇತ್ತು, ಹತ್ಕೊಂತ ಇರಲಿಲ್ಲ ಗಿಡಗಳು. ಅದಕ್ಕೆ ಒಂದು ಲೋಡ್ ಮಣ್ಣು ಹೊಡೆಸ್ಬಿಟ್ಟು ಗಿಡಗಳೆಲ್ಲ ಹಾಕಿದ್ವಿ. ಸೆಡೆಯದ್ದು ಬೀಜ ಎಲ್ಲನ ಹಾಕಿದ್ವಿ, ಸೈಡಾಗೆಲ್ಲ ಇರಲಿ ಮನೆಗೆ, ಮತ್ತು ಸೆಡೆಕಾಯಿ ಪಲ್ಯ ಮಾಡಿದ್ರೆ ಎಲ್ಲ ಚೆನ್ನಾಗಿರುತ್ತೆ ಅಂತೇಳಿ ಸೆಡೆಕಾಯಿ ಸೆಡೆ ಬೀಜ ಹಾಕಿದ್ದೀವಿ. ಮಲ್ಲೆ ಹೂವು, ಇದೊಂದು ಕರ್ಬೇವಿನ ಗಿಡ, ಅದು ಯಾಕೋ ಹತ್ಕೊಂಡಿಲ್ಲ. ಹಾಗೆ ದಾಸಾಳದ ಹೂವಿಂದು ಇದೊಂದು ಥರ ದಾಸವಾಳ, ಹಾಗೆಯೇ ಇದೊಂದು ಥರ ದಾಸವಾಳ, ಎರಡು ಥರದ್ದು ಕಡ್ಡಿ ಇಟ್ಟಿದ್ವಿ. ಹಾಗೆ ಚೆನ್ನಾಗಿ ಚಿಗುರ್ಕೊಂಡಿದೆ. ಮಣ್ಣು ಹೊಸದಾಕ್ದಾಗ ಚೆನ್ನಾಗೆ ಹತ್ಕೊಂಡಿದೆ. ಹಾಗೆ ಇದೊಂದು ಹೂವು ಇಲ್ಲೇ ನಮ್ಮ ಮನೆ ಹತ್ರ, ಅವ್ರ ಮನೆ ಹತ್ರ ಇತ್ತು, ಒಂದು ಕಡ್ಡಿ ಕಟ್ಕೊಂಬಂದು ಇಟ್ಟಿದ್ದೀವಿ, ಅದಿನ್ನೂ ಹತ್ಕೊಂಡಿಲ್ಲ ಮಣ್ಣು. ಯಾಕಂದರೆ ಮಳ್ಳೆಲ್ಲ ಇತ್ತಲ್ಲ, ಅದಕ್ಕೆ ಗಿಡಗಳು ಬೇಗ ಬೆಳೀಲಿಲ್ಲ. ತಿರ್ಗಾ ಹೊಸ ಮಣ್ಣು ಹೊಡ್ಸಿದ್ಕೆ ಚೆನ್ನಾಗಿ ಹತ್ಕೊಂತ ಇದ್ದಾವೆ. ಹಾಗೂ ಟೊಮೆಟೊ ಸಸಿಗಳು ಅಲ್ಲಿ ಎಲ್ಲಾದರೂ ಇರ್ತಾವಲ್ಲ, ನಮ್ಮ ಹಳೆ ಮನೆ ಹತ್ರ ಇದ್ವು, ಅದನ್ನು ತೊಗೊಂಬಂದು ಇಟ್ಟಿದ್ದೀವಿ. ಹಾಗೆ ಇದು ಜೀರಿಗೆ ಮರ, ನೆರಳಿಗೆ ಗಾಡಿ ಏನಾದರೂ ನಿಲ್ಸೋಕ್ಕೆ ಬೇಕಾಗುತ್ತೆ, ನೆರಳಿದ್ರೆ ಒಂಥರ ಚೆನ್ನಾಗಿ ಕೂತ್ಕೊಳ್ಳೋಕ್ಕೂ ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿ ಅಲ್ಲಿ ಜೀರಿಗೆ ಮರ ಇಟ್ಟಿದ್ದೀನಿ. ಇಲ್ಲಿ ನನ್ನ ಮಗಳು ಆಟ ಆಡ್ತಾ ಇದ್ದಾಳೆ ನೋಡಿ ಮಣ್ಣಲ್ಲಿ. ಅವಳಿಗೂ ಆಟ ಆಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ. ಬೈಲು ಹಳೆ ಮನೆ ಹತ್ರ ಸ್ವಲ್ಪ ಇಕ್ಕಟ್ಟು ಜಾಸ್ತಿ, ಹಾಗೆ ಈ ಕಡೆಗೂ ಸ್ವಲ್ಪ ಹಾಕಿದ್ವಿ. ಮಣ್ಣೆಲ್ಲ ಹಾಕ್ಬೇಕು ಈ ಕಡೆಗೂ, ಟೈಮ್ ಇಲ್ಲ, ಅದಕ್ಕೆ ಸುಮ್ಮನಾಗಿದ್ವಿ. ನೋಡಿ ನಿಂಬೆಹಣ್ಣಿನ ಬೀಜ ಹಾಕಿದ್ವಿ, ಅದು ಉಟ್ಕೊಂಡೈತೆ, ಚೆನ್ನಾಗಿ ಹತ್ಕೊಂಡವೆ. ಈ ಕಡೆಗೆ ಒಂದು ಸೆಡೆದ ಗಿಡ, ಹಾಗೆ ಒಂದು ಮನಿ ಪ್ಲ್ಯಾಂಟ್ ಇಟ್ಟಿದ್ವಿ ಇಲ್ಲಿ, ಅದು ಚೆನ್ನಾಗಿ ಹತ್ಕೊಂಡೈತೆ. ಟೊಮೊಟೊ ಸೊಸಿ ಇದು ದುಂಡು ಮಲ್ಲಿಗೆ ಇದ್ದಂಗೆ ಇರುತ್ತಲ್ಲ ಆ ಥರ, ಇದು ಸ್ಮೆಲ್ಲೇನು ಇರಲ್ಲ, ಆ ಥರ ಗಿಡ ಒಂದು ಶಿರಾದಲ್ಲಿ ತೊಗೊಂಬಂದು ಇಟ್ಟಿದ್ವಿ. ಹಾಗೆ ಇದು ಹೊಂಗೆ ಮರ, ಹೊಂಗೆ ಮರ ಇದ್ದರೆ ನೆರಳು ಚೆನ್ನಾಗಿ ಅದರಲ್ಲಿ ಒಳ್ಳೆ ಆಕ್ಸಿಜನ್ ಬಿಡುಗಡೆ ಆಗುತ್ತೆ ಅಂತೇಳಿ ಹೊಂಗೆ ಮರನೂ ಒಂದು ಇಟ್ಟಿದ್ದೀವಿ. ಸೆಡೆ ಬೀಜನೂ ಈ ಕಡೆ ಹಾಕಿದ್ವಿ, ಚೆನ್ನಾಗಿ ಉಟ್ಕೊಂಡಿದೆ ಐತೆ.
ಇಲ್ಲ ಇದಾವಲ್ಲ ಇವು, ಆಗ ಅವು ಅದೇ ಅರಿಶಿನ ಅಂತಾವು ಹೂವು.
ಹಾಂ ಹಾಂ
ಬೀಜ ತಂದು ಹಾಕಿದ ಹುಟ್ಟೇ ಇಲ್ಲ ಅವು.
ಏನು ಅರ್ಶಿಣ?
ಇವಾಗ ಅಲ್ಲಿ ಹಾಕಿಲ್ವ ಅಂಥವು ಅಂಥವು ಇವು ಅರಿಶಿನದವು ಕಿತ್ತು ಕೊಟ್ಟಿದ್ದ ಅವತ್ತು ಎಲ್ಲ ಕಿತ್ತು ಬೀಜನ ಹುಟ್ಟಾ ಇದಾವೆಲ್ಲ.
ಹಾಂ,
ಅದೊಂದು ನೀರು ಒಯ್ಬೇಕು.
ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀಯ ಯಾವ್ಯಾವ ಅಂತ?
ಏ ಬಿಡು, ಅವೇನು ಹಂಗೆ ಇದು ವಾಯ್ಸ್ ಓವರ್ ಕೊಡು. ಬಂಗಾಲ್ ಬಂಗಾರಿ
ಬ್ಯಾಂಗಲ್ ಬಂಗಾರಿ ಮಾಡಪ್ಪ. ಹಾಂ, ಬ್ಯಾಂಗಲ್ ಬಂಗಾರಿ. ಆ ಆ ಬರೀತೀಯೇ? ಆ ಆ ಹೇಳು ಚಿನ್ನಿ.
ಬರಿ.
ತಾತಾನ್ ಚಿನ್ನಿ, ತಾತಾನ್ ತಾತಾನ್ ಅಲ್ಲೈತಿ ತಾತಾನ್. ಅಪ್ಪನ ಅಪ್ಪ ಅಣ್ಣ ಉಳ್ಕ ಅಣ್ಣ ಅಣ್ಣ ಹಂಗ ಹಂಗಂಬುತ್ತಾ ಎಮ್ಮೆ. ತಾತನ್ ಉಳ್ಕಪ್ಪ ಚಿನ್ನಿ. ಅಣ್ಣ ಅಣ್ಣ ಅಣ್ಣನ ಹೆಂಗ ಪುಲ್ಕದು ನೀನು? ಕೂಗದ ಹೆಂಗ ಅಣ್ಣನ? ಕೂಗು ಅಣ್ಣ ಅನ್ನು. ಫ್ರೆಂಡ್ಸ್, ಇವಾಗ ನನ್ನ ಮಗಳು ಸ್ಕೂಲಲ್ಲಿ ಕರಾಟೆ ಹೇಗೆ ಮಾಡಬೇಕು ಅಂತೇಳಿ ಕಲಿಸಿದಾರಂತೆ. ಅದಕ್ಕೆ ಇವಾಗ ಸ್ಕೂಲಿಂದ ಬಂದು ತೋರಿಸ್ತಾ ಇದ್ದಾಳೆ. ಮಮ್ಮಿ ಇವತ್ತು ನಮ್ಮ ನಮ್ಮ ಸ್ಕೂಲಲ್ಲಿ ಕರಾಟೆ ಕಲಿಸಿದ್ದಾರೆ ಅಂತೇಳಿ ತೋರಿಸ್ತಾ ಇದ್ದಾಳೆ. ನೋಡ್ರಿ ಯಾವ ರೀತಿ ಏನೇನು ಹೇಳ್ಕೊಟ್ಟವ್ರೆ ಅಂತೇಳಿ ತೋರಿಸ್ತಾಳೆ. ಹ್ಞೂ, ತೋರ್ಸಮ್ಮ ಚಿನ್ನಿ.
ಹಿಂಗ್ ಕಾಲು ಅಗಲಿಸ್ಬೇಕು, ಆಮೇಲೆ ಹಿಂಗ್ ಕೈ ಹಿಂದಕ್ಕೆ ಇಕ್ಕಬೇಕು ಎರಡು.
ಹ್ಞೂ ಹ್ಞೂ
ಹ ಹ ಹ ಹ ಹ ಹ ಹ ಹ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹಿಂಗೆ ಜಂಪ್.
ಹ್ಞೂ ಹ್ಞೂ
ಆಮೇಲೆ ಇದು ಹ್ಮ್
ಇದೆಲ್ಲ ಏನೇನಂತ ಹೇಳ್ಕೊಟ್ಟಿಲ್ಲ.
ಆಮೇಲೆ ಹಿಂಗೆ ಕುತ್ಕೊಂಡು ಊಟ ಹಿಂಗೆ.
ಹ್ಞೂ ಹ್ಞೂ
ಆಮೇಲೆ ಹಿಂಗೆ ಉಕ್ಕೊಂಡೆ ಕಾಲಗ್ಲ ಮಾಡ್ಕೊಂಡು ಹಿಂಗೆ ಕೊಂಡು
ಕರಾಟೆ ಎಲ್ಲ ಚಿನ್ನಿ, ಇದು ಎಕ್ಸಸೈಸ್ ಮಾಡೋದು ಹೇಳ್ಕೊಟ್ಟಿರೋದು ನಿಮಗೆ.
ಹಾಂ, ಎಕ್ಸಸೈಸ್ ಎಲ್ಲ ಕಾವಟೆ.
ಹ್ಞೂ
ಆಮೇಲಿಂದ ಹ್ಮ್, ಹಿಂಗೆ
ಹ್ಞೂ ಹ್ಞೂ
ಹ್ಮ್, ಇನ್ನೊಂದ್ಸಲ ಹಿಂಗೆ.
ಹ್ಞೂ ಹ್ಞೂ ಇವತ್ತು ಶನಿವಾರ ಅಲ್ಲ, ಅದಕ್ಕೆ ಎಕ್ಸಸೈಸ್ ಮಾಡೋದು ಹೇಳ್ಕೊಟ್ಟಿರೋದು, ಕರಾಟೆ ಅಲ್ಲ ಇದು. ಹ್ಞೂ ಶನಿವಾರ ದಿನ ಮಾಡಿಸ್ತಾರಲ್ಲ ಕರಾಟೆ ಅಂತ ಹೇಳಿದ್ಲು ಫ್ರೆಂಡ್ಸ್. ಇದು ಶನಿವಾರ ಅಲ್ಲ, ಇವತ್ತು ಫುಲ್ ಡೇ ಇತ್ತು, ಅದಕ್ಕೆ ಎಕ್ಸಸೈಸ್ ಮಾಡೋದು ಹೇಳ್ಕೊಟ್ಟಿರೋದು. ಅವಳು ಕರಾಟೆ ಅಂತೇಳಿ ಹೇಳ್ತಾ ಇದ್ದಾಳೆ.
Thanks.
ಶನಿವಾರ ಅದಕ್ಕೆ ನಮ್ಮ ಮನೆಯವರು ಇವತ್ತು ಪೂಜೆ ಮಾಡೋಕ್ಕಂತೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ.
ಇಲ್ಲ,
ಶನಿ ಶನಿವಾರ ನಮ್ಮ ಮನೇಲಿ ನಮ್ಮ ಮನೆಯವರೇ ಮಾಡೋದು, ಯಾಕಂದರೆ ಜಾಗಟೆ ಭಾವನಾಸಿ ಎಲ್ಲ ಇರೋದ್ರಿಂದ ಹೆಣ್ಮಕ್ಳು ನಾವು ಮುಟ್ಟೋ ಆಗಿಲ್ವಲ್ಲ, ಅದಕ್ಕೆ ಅವರೇ ನಮ್ಮ ಮನೆಯವರೇ ಮಾಡ್ತಾರೆ.
ಇಲ್ಲೊಂದು ಎರಡು ಇದ್ದಾವೆ.
ನಾವು ಶುಕ್ರವಾರ ದಿನ ನಾನು ಮಾಡ್ತೀನಿ.
ಕಾಪಿ ಇಲ್ಲ ಅನ್ನು, ಕಾಪಿ ಇಲ್ಲ, ಖಾಲಿ. ಹ್ಞೂ ನೋಡಿ ಹೋಗೋಣ. ಹಾಂ ನಡಿ, ಆಲಸ್ಯ ಬರೋಣ. ಹಾಂ ನಡಿ ನಡಿ, ಮುಂದೆ ನೋಡ್ಕೊಂಡು ಹೋಗು. ತತಾನ್ ತತಾನ್ ನಡಿ. ಹೆಂಗಾರಸ್ತಾವಪ್ಪ ಚಿನ್ನಿ? ಟಿಫಿನ್ ತೋರ್ಸು. ಹಾಯ್ ಮಾಡು, ಹಾಯ್ ಹಾಯ್ ಮಾಡಪ್ಪ. ನಾಲ್ಗೆ ಕಡೆ ಹೆಂಗೆ ಹಿಂಗೆ ಹೋಗಮ್ಮ. ಅಲ್ಲಿ ದಾಟು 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 ದಾಟು. ಇಲ್ಲ ಸಿಬಾ, ಇಲ್ಲ ಸಿಬಾ, ಇಲ್ಲ ಸಿ ಹೋಗು. ಹಾಂ ಅಲ್ಲ ಸಿ ಹೋಗು. ಹಾಂ.
ಬಾ, ಅಕ್ಕ ಕೊಡ್ತಾಳೆ, ಇಸ್ಕ ಬಾ.
ಎಮ್ಮೆ ಹಾಲು ಡೈಲಿ ಇವ್ರ ಮನೇಲಿ ಅರ್ಧ ಲೀಟ್ರ್ ತಗೊಳ್ತೀವಿ. ಸಾಯಂಕಾಲ ಟೈಮು ಕಾಯಿಸ್ಬಿಟ್ಟು ಎಪ್ಪ ಹಾಕ್ತೀವಿ, ಮೊಸರು ಮಾಡ್ಕೊಂತೀವಿ. ಬೆಳಗ್ಗೆ ಒಂದು ಹತ್ತು ರೂಪಾಯಿದು ತೊಗೊಂಬರ್ತೀವಿ ಟೀಗಂತ ಹೇಳಿ. ಇವಾಗ ತಗೊಂಡೋಗಿದ್ದು ನೈಟ್ ಸ್ವಲ್ಪ ನಮ್ಮ ಮಗಳು ಕುಡಿತಾಳೆ, ಆಮೇಲೆ ಸ್ವಲ್ಪ ಎಪ್ಪ ಹಾಕ್ತೀವಿ.
ನಾನೆಲ್ಲ ಹಿಡ್ಕೊಂತೀನಿ ನಡಿ. ಪಾಪ ಪಾಪ ಚಿನಿ ನೋಡು, ಗುಗ್ಗ ಕುಡಿತೈತಿ.
ಫ್ರೆಂಡ್ಸ್, ಹಾಲು ತೊಗೊಂಡು ಬಂದೆ. ಇವಾಗ ಟೀ ಮಾಡಬೇಕು. ನಮ್ಮ ಮನೆಯವ್ರ ಪೂಜೆ ಆದಮೇಲೆ ಟೀ ಮಾಡ್ತೀನಿ. ಪೂಜೆ ಮಾಡಿದ್ಮೇಲೆ ಒಂದೇ ಸತಿ ಟೀ ಕುಡಿತಾರೆ.
ಯಾರು ನೀವು?
ರಾಜ.
ರಾಜ. ಯಾರು ಸ್ವಾಮಿ ನೀವು?
ರಾಜ.
ಮೊಟ್ಟೆ ಮೊಟ್ಟೆ.
ಆರು ಗಂಟೆ ಆಗ್ತಾ ಬಂತು ಫ್ರೆಂಡ್ಸ್. ಇವಾಗ ಟೀ ಮಾಡೋಕೆ ಇಟ್ಟಿದ್ದೀನಿ.
ಬುವ್ವ ಯಾರ್ದು ಚಿನಿ ಬುವ್ವ? ಹೆಂಗ್ ಓಡ್ಸೋದು? ಓಡ್ಸು ಬುವ್ವ.
ಅಪ್ಪ.
ಚಡ್ಡಿ ಕಟ್ಟಿಲ್ಲ.
ಹ್ಞೂ.
ಹೋಗು. ಹಾಂ, ತಾತನ್ ಕೇಳೋದು ಚಂದ್ರಜ್ಜ ಅಜ್ಜ.
ನಂದು ಎಲ್ಲದಳ ಬಾ, ಕಾಪಿ ಕುಡಿಯನು.
ಸರಿ, ಕಟ್ಟಕ್ ಹೋಗ್ಯದು ರಾಗಿ ಕಟ್ಟಿತ್ತಂತ ನಮ್ಮ ಮನೆ.
ಅಜವನು ಕರಿ ಕರಿ ತಾತನ, ಕಾಪಿ ಕುಡಿ ಬನ್ನು.
ತಾತ.
ಅವರಿಲ್ಲ, ಊರಿಗೆ ಹೋಗ್ಯಾರೆ. ಕಾಪಿ ಕುಡಿಬಾರ್ದು ಚಿನ್ನಿ, ಕಾಪಿ ಕುಡಿತೀಯ ಇಲ್ಲ? ತೋರ್ಸು ತೋರ್ಸು ತೋರ್ಸಪ್ಪ ಕಾಪಿನ. ಹೆಂಗ್ ಕುಡಿಯೋದು? ಒಳಗೆ ಹೋಗಮ್ಮ. ಹೂವ ಹೆಂಗ್ ಹೂವ ಮರದು?
ಎಮ್ಮೆ ಕಟ್ಟಾಕಿದ್ರಲ್ಲ, ಸಗಣಿ ಇತ್ತು, ತೊಗೊಂಬಂದು ಹಾಕ್ದೆ. ಯಾಕಂದರೆ ಮಣ್ಣೆಲ್ಲ ಒಳಗೆ ಬರುತ್ತೆ, ಸ್ವಲ್ಪ ಎಲ್ಲ ಕದ್ರೆಲ್ಲ ಹಾಕಿದರೆ ಮಣ್ಣು ಕಾಲಿಗೆಲ್ಲ ಅಂಟ್ಕೊಂಬಲ್ಲ ಅಂತೇಳಿ ಸ್ವಲ್ಪ ತಂದು ಹಾಕ್ದೆ. ಫ್ರೆಂಡ್ಸ್, ಇವಾಗ ನಾನು ಸ್ನಾನ ಮಾಡಿಕೊಂಡು, ಸ್ನಾನ ಮಾಡಿರಲಿಲ್ಲ, ಸ್ನಾನ ಮಾಡ್ಕೊಬಿಟ್ಟು ಇವಾಗ ನಾನು ಊದಿನ ಕಡ್ಡಿ ಬೆಳಗೋಣ ಅಂತೇಳಿ ಬಂದೆ. ನಮ್ಮ ಮನೆಯವರು ಆಲ್ರೆಡಿ ಆಲೇ ಎಲ್ಲ ಪೂಜೆ ಮಾಡಿ ಹೋಗಿದ್ರು. ಇವಾಗ ನಾನು ದೇವರಿಗೆ ಮುಡುಪಾಕಿ ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ನಾವು ಶನಿ ಶನಿವಾರ ತಿಮ್ಮಪ್ಪನಿಗೆ ಏನೋ ನಮ್ಮ ಕೈಯಲ್ಲಿದ್ದ ಒಂದು ರೂಪಾಯಿ ಎರಡು ರೂಪಾಯಿ ಎಷ್ಟಾದರೂ ಹಾಕ್ಬೋದು. ನಾವು ವಾರ ವಾರ ಹಿಂಗೆ ತೊಳೆದ್ಬಿಟ್ಟು ದುಡ್ಡನ್ನ ಈ ರೀತಿ ಮುಡುಪು ಅಂತ ಹೇಳಿ ಹಾಕ್ತೀವಿ. ನಾವು ಮೊದಲಿಂದಲೂ ಈ ರೀತಿ ಸಂಪ್ರದಾಯ ನಡೆಸ್ಕೊಂಡು ಬಂದಿದ್ದೀವಿ. ಅದಕ್ಕೆ ನಾನು ಸ್ನಾನ ಮಾಡ್ಕೊಂಡು ಇವಾಗ ಊದಿನ ಕಡ್ಡಿ ಬೆಳಗಿ ಮುಡುಪು ಹಾಕಬೇಕು. ನನ್ನ ಮಗಳೂ ಇವಾಗ ನಾನು ಪೂಜೆ ಮಾಡೋ ಹತ್ರ ನಿಂತ್ಕೊಂಡು ನೋಡ್ತಾ ಇದ್ದಾಳೆ. ಅವಳಿಗೆ ನಾನು ಏನು ಮಾಡ್ತೀನೋ ಅದನ್ನು ಮಾಡಬೇಕು. ಸುಮ್ಮನೆ ನೋಡ್ತಾ ಇರ್ತಾಳೆ, ಹೋಗು ಅಂದ್ರೂ ಹೋಗೋದಿಲ್ಲ. ಒಟ್ನಲ್ಲಿ ನಾನು ಎಲ್ಲಿರ್ತೀನೋ ಅಲ್ಲಿರ್ಬೇಕು, ನಾನು ಮಾಡ್ದಂಗೆ ಮಾಡ್ತಾ ಇರ್ತಾಳೆ ಅವಳು. ಇವಾಗ ಸ್ವಲ್ಪ ಹಠ ಜಾಸ್ತಿ ಆಗೈತೆ ಅವಳದು. ಯಾವಾಗಲೂ ಎತ್ಕೋಬೇಕು, ಯಾವಾಗಲೂ ನಾನು ಇರಲೇಬೇಕು. ತುಂಬ ಅಳ್ತಿರ್ತಾಳೆ ನೋಡಿರಿ, ಯಾವಾಗ್ಲೂ ಹಿಂಗೆ ಬಂದು ಎತ್ಕೊ ಎತ್ಕೊ ಅಂತಿರ್ತಾಳೆ. ಎಲ್ಲಿಗೆ ಹೋದ್ರೂ ಸುಮ್ಮನೆ ಇರೋದಿಲ್ಲ. ಆವಾಗ ಗೊತ್ತಾಗ್ತಿರ್ಲಿಲ್ಲ, ಒಂದು ವರ್ಷವರೆಗೂ ಸುಮ್ಮನೆ ಇರೋಳು. ಇವಾಗ ಎಲ್ಲ ಗೊತ್ತಾಗುತ್ತಲ್ಲ, ಇವಾಗ ತುಂಬ ಹಠ ಜಾಸ್ತಿ. ಚಿಕ್ಕವಳಿದ್ದಾಗ ಹೇಗೆ ವೀಡಿಯೋಸ್ ಮಾಡ್ತಾಯಿದ್ದೆ, ಅವಳನ್ನ ಹಿಡ್ಕೊಂಡು ಹಾಗೆ ಅವಳಿಗನ್ನ ಎಲ್ಲನೂ ಹೆಂಗೆ ನೋಡಿಕೊಂಡೆ, ಹೆಂಗೆ ಬೆಳೆದ್ಲು ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ಇವಾಗ ಸಂಜೆ ನೈಟ್ ಆಗ್ತಿದ್ದಂಗೆ ಹಠ ಜಾಸ್ತಿ ಮಾಡ್ತಾಳೆ, ಅರಳ್ತಿರ್ತಾಳೆ ಯಾವಾಗ್ಲೂ, ಎತ್ಕೋಬೇಕು. ಬೆಳಗ್ಗೆ ಎಲ್ಲ ಹೆಂಗೋ ಆಟ ಆಡ್ತಾಳೆ, ಸಾಯಂಕಾಲ ಆಗ್ತಾ ಆಗ್ತಾ ಸ್ವಲ್ಪ ಆಟ ಮಾಡ್ತಾ ಇರ್ತಾಳೆ. ಈಗ ವೀಡಿಯೋ ಮಾಡ್ಕೊಳೋಕ್ಕೆ ನಮ್ಮ ಮನೆಯವ್ರು ಇರಲಿಲ್ಲ, ಅದಕ್ಕೆ ನಾನೇ ಟ್ರೈಪೋಡ್ಗೆ ಹಾಕ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ. ಅದಕ್ಕೆ ಈ ರೀತಿ ಕಷ್ಟ ಆಗುತ್ತೆ ಅಂತಲೇ ವೀಡಿಯೋಸ್ ಮಾಡ್ತಾಯಿಲ್ಲ ಅಷ್ಟೇ. ಈಗ ನೋಡಿರಿ, ಯಾವಾಗಲೂ ಹಿಂಗೆ ಎತ್ಕೊಂಡೇ ಇರಬೇಕು. ಅಳ್ತಾಳೆ ಇವಾಗ ಜಾಸ್ತಿನ. ಹ್ಞೂ ತುಂಬ ಆಟ ಮಾಡೋದು ಕಲ್ತವಳೆ. ರಾತ್ರಿ ಟೈಮಂತೂ ತುಂಬ ಅಂದರೆ ತುಂಬಾ ಆಟ ಮಾಡ್ತಾಳೆ. ಇವಾಗ ನೋಡಿ, ಹಿಂಗೆ ಯಾವಾಗಲೂ ಹಿಂಗೆ ಎತ್ಕೊಂಡು ಇರಬೇಕು. ಅದಕ್ಕೆ ವೀಡಿಯೋಸ್ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತೈತೆ. ಅವಳು ಬೇರೆ ಇವಾಗ ಇರ್ತಾಳಲ್ಲ, ಅವಳಿಗೂ ನಾನೇನಾದರೂ ಫೋನ್ ಇಟ್ಕೊಂಡಿದ್ದೀನಿ ಅಂದರೆ ಫೋನ್ ಇಟ್ಕೋಬೇಡ ಅಂತೇಳಿ ಅಳ್ತಾ ಇರ್ತಾಳೆ. ಅವಳ ಜೊತೆ ಯಾವಾಗಲೂ ಹಿಂಗೆ ಕೂತ್ಕೊಂಡು ಅವಳನ್ನ ಆಟ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಮಾತಾಡಿಸ್ತಿರ್ಬೇಕು. ಆವಾಗ ಚಿಕ್ಕವಳಿದ್ದಾಗ ನನಗೇನು ಅಷ್ಟೊಂದು ಆವಾಗ ಕಾಟ ಕೊಡಲಿಲ್ಲ. ಇವಾಗ ಸ್ವಲ್ಪ ದೊಡ್ಡವಳು ಆದಲೇ ಆದಳು, ಇವಾಗೆಲ್ಲ ಗೊತ್ತಾಗುತ್ತಲ್ಲ, ಇವಾಗಲೇ ಸ್ವಲ್ಪ ಅವಳ್ದು ಆಟ ಜಾಸ್ತಿ ಆಗೈತೆ, ಖ್ಯಾತೆ ಜಾಸ್ತಿ. ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಕಡ್ಡಿ ಎಲ್ಲ ಬೆಳಗ್ಗೆ ಕರ್ಪೂರ ಹಚ್ಚಿದೆ. ಕರ್ಪೂರ ಹಚ್ಬಿಟ್ಟು ಇವಾಗ ಇನ್ನೂ ಅಡುಗೆ ಮಾಡಿಲ್ಲ, ಅಡುಗೆ ಮಾಡಬೇಕು. ಶನಿವಾರ ಮಾತ್ರ ಎಷ್ಟೊತ್ತಾದ್ರೂ ಪೂಜೆ ಮಾಡೋದನ್ನ ಮಾತ್ರ ಮಿಸ್ ಮಾಡೋದಿಲ್ಲ ನಮ್ಮ ಮನೆಯಲ್ಲಿ. ಬೆಳಗ್ಗೆನೇ ಮಾಡ್ತಿದ್ದೆ ನಾನು, ದೀಪ ಹಚ್ಚುತ್ತಿದ್ದೆ ಅಷ್ಟೇ. ಜಾಗಟೆ ಭಾವನಾಸಿ ಅದೆಲ್ಲ ಏನು ನಾವು ಮುಟ್ಟಲ್ಲ, ದೀಪ ಹಚ್ಚುತ್ತಿದ್ದೆ. ಬೆಳಗ್ಗೆ ಲೇಟ್ ಆಯಿತು, ಅದಕ್ಕೆ ಸಂಜೆ ಮಾಡೋಣ ಅಂತ ಸುಮ್ಮನೆ ಆದೆ. ಪೂಜೆ ಮಾಡಿದ್ದೆಲ್ಲ ಆಯಿತು. ಒಂದು ಐದು ನಿಮಿಷ ಕೂತ್ಕೊಂಡು ದೇವ್ರ ಹತ್ರ ಏನು ನನ್ನ ಮನಸ್ಸಲ್ಲಿ ಏನಿದೆ ಅದನ್ನು ನಾನು ಬೇಡಿಕೊಂಡೆ. ಹಾಗೆ ನನ್ನ ಮಗಳೂ ದೊಡ್ಡವಳು ಅಂಗಡಿ ಹತ್ರ ಹೋಗಿದ್ಲು, ನಮ್ಮ ಅಜ್ಜಿ ಜೊತೆ ಬಂದಳು, ನಮ್ಮ ತಾತನೂ ಬಂದಿದ್ದರು. ಸಂಜೆ ಆಗ್ತಿದ್ದಂಗೆ ಆರು ಗಂಟೆ ಆಗ್ತಿದ್ದಂಗೆ ಅವ್ರಿಗೆ ನ್ಯೂಸ್ ನ್ಯೂಸ್ ನೋಡೋ ಹುಚ್ಚು. ಆರು ಗಂಟೆಯಿಂದ ಎಂಟೂವರೆವರೆಗೂ ಸುಮ್ಮನೆ ನೋಡ್ತಾನೆ ಇರ್ತಾರೆ. ಬರೀ ಟಿ ವಿ ನೈನ್ ಬಿಟ್ಟರೆ ಬೇರೆ ಯಾವುದೂ ಚೇಂಜ್ ಮಾಡೋದಿಲ್ಲ. ನೈಟು ಶನಿವಾರ ಆಗಿರೋದ್ರಿಂದ ನಾವೇನು ದಿನ ಡೈಲಿ ಎಲ್ಲ ಈ ಕಲರ್ ಕಲರ್ ಲೈಟ್ಗಳೆಲ್ಲ ಏನು ಹಾಕೋದಕ್ಕೆ ಹೋಗಲ್ಲ. ಶನಿವಾರದ ದಿನ ಮಾತ್ರ ಪೂಜೆ ಮಾಡಿರ್ತೀವಲ್ಲ, ಏನೋ ಒಂಥರ ಬೆಳಕಿರಲಿ ಮನೆಯಲ್ಲಿ ಅಂತೇಳಿ ಹಿಂಗೆ ಹಾಕಿದ್ದೆ ಅಷ್ಟೇ ಇವತ್ತು. ನಾವೇ ಜಾಸ್ತಿ ಹಾಕೋಕ್ಕೋಗಲ್ಲ, ಕರೆಂಟ್ ಚಾರ್ಜ್ ಜಾಸ್ತಿ ಬರುತ್ತೆ ನಮ್ಮದು. ಅದಕ್ಕೋಸ್ಕರ ಈ ವಾರದ ದಿನ ಯಾವಾಗಾದರೂ ಒಂದೊಂದು ದಿನ ಹಾಕ್ತೀವಿ. ಹಾಗೆ ನಮ್ಮ ಅಜ್ಜಿ ತೀರ್ಥ ತೊಗೊಂಬಂದಿತ್ತು. ದೇವಸ್ಥಾನ ಇದೆ ನಮ್ಮ ನಮ್ಮ ಮನೆ ಪಕ್ಕ, ಹಳೆ ಮನೆ ಪಕ್ಕ ನೋಡಿರ್ತೀರ ನೀವೆಲ್ಲನ, ಅಲ್ಲಿ ತೀರ್ಥ ತೊಗೊಂಬಂದು ಹಾಕ್ತಾಯಿದ್ದಾರೆ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ತುಂಬ ದಿನಗಳ ನಂತರ ಮತ್ತೆ ಲಾಸ್ಟ್ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲ ಇವಾಗ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ಎಲ್ಲ ಕೆಲಸ ಆಯಿತು. ಏಳುವರೆ ಎಂಟು ಗಂಟೆ ಆಗಿದೆ, ಆಲೇ ಕತ್ಲಾಗಿದೆ ನೋಡಿ. ಚಂದ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ. ಮೇಲ್ಗಡೆ ಇದ್ದೀನಿ, ಮೇಲ್ಗಡೆ ಬಂದು ಸ್ವಲ್ಪ ಲಾಕ್ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ. ಹಾಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತೀರಾ, ವಿಡಿಯೋ ಹಾಕಿ, ಯಾಕೆ ವಿಡಿಯೋ ಹಾಕ್ತಾ ಇಲ್ಲ, ಲಾಗ್ ಮಾಡ್ತಾ ಇಲ್ಲ ಅಂತೇಳಿ ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತೀರ. ನನಗೆ ಇಲ್ಲಿ ಬಂದಾಗಿಂದ ವಿಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ. ನಮ್ಮ ಮನೆಯವ್ರು ಬೇರೆ ವಿಡಿಯೋಸ್ ಮಾಡ್ಕೊಡೋಕ್ಕೆ ಇರೋದಿಲ್ಲ, ಅವ್ರ ಅಂಗಡಿ ಹತ್ರ ಹೋಗ್ತಾರೆ. ಅದಕ್ಕೆ ಒಬ್ಬಳೇ ವಿಡಿಯೋ ಮಾಡಿಕೊಂಡು ಎಲ್ಲ ಎಡಿಟಿಂಗ್ ಮಾಡಿ ಅದೆಲ್ಲ ಹಾಕೋದಕ್ಕೆ ತುಂಬ ರಿಸ್ಕ್ ಆಗ್ತೈತೆ. ಅದಕ್ಕೆ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ವಿಡಿಯೋ ಮಾಡ್ಕೊಡೋರು ಒಬ್ರು ಇರಬೇಕು, ಇದ್ರೇ ನಾವು ಲಾಗ್ ಮಾಡೋಕ್ಕಾಗೋದು.
ಮೇಲ್ಗಡೆ ತುಂಬ ಚೆನ್ನಾಗಿ ಗಾಳಿ ಬೀಸುತ್ತೆ, ಚೆನ್ನಾಗಿರುತ್ತೆ ಗಾಳಿ ವಾತಾವರಣ ಎಲ್ಲ. ನಮಗೇನೋ ಹೊಸ ಮನೆಗೆ ಬಂದಾಗಿಂದಲೂ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ, ಎಲ್ಲ ಚೆನ್ನಾಗಿದೆ ವಾತಾವರಣ. ಅಲ್ಲಿ ಸ್ವಲ್ಪ ಇಕ್ಕಟ್ಟಲ್ಲಿದ್ದು ಬೇಜಾರಾಗಿತ್ತು ನಮಗೂ. ಹಿಂಗೆ ಬೈಲಿಗೆ ಬಂದಾಗಿಂದಲೂ ವಾತಾವರಣ ಚೆನ್ನಾಗೈತೆ. ಹಾಗೆ ತುಂಬ ಜನ ಕೇಳ್ತಾ ಇದ್ರಿ, ನಿಮ್ಮದು ಮಾನಿಟೈಸೇಷನ್ ಆನ್ ಆಗೈತಾ ಅಂತ ಹೇಳಿ. ಹೌದು, ಆನ್ ಆಗೈತೆ. ಸಾವಿರ ಸಬ್ಸ್ಕ್ರೈಬರ್ ಆಗಿದೆ, ನಾಲ್ಕು ಸಾವಿರ ವಾಚ್ ಟೈಮಿಂಗ್ಸ್ ಕಂಪ್ಲೀಟ್ ಆಗಿದೆ. ವಾಚ್ ಟೈಮಿಂಗ್ಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ಯೂಟ್ಯೂಬಿಂದ ಅಮೌಂಟ್ ಬರುತ್ತೆ. ಆಲೇ ಆಲ್ರೆಡಿ ನಂದು ಬರ್ತಾ ಇದೆ. ಎಷ್ಟು ಸತಿ ಅಮೌಂಟು ತಗೊಂಡಿದ್ದೀನಿ, ಎಷ್ಟು ಬರುತ್ತೆ, ನಾನು ಮಂತ್ಲಿ ಪೇಮೆಂಟ್ ಎಷ್ಟು ಅಂತ ಹೇಳಿ ನಾನು ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ನೋಡ್ತಾ ಇರ್ರಿ, ಮಿಸ್ ಮಿಸ್ ಮಾಡಿದೆ. ಹಾಗೆ ಡೈಲಿ ಲಾಗ್ ಯಾಕೆ ಮಾಡ್ತಾ ಇಲ್ಲ ಅಂತಂದರೆ, ಹಳ್ಳಿ ಜೀವನನ ಕೆಲವೊಬ್ಬರು ಇಷ್ಟಪಡೋದಿಲ್ಲ. ಡೈಲಿ ಈಗ ಎಲ್ಲಾದರೂ ಒಳ್ಳೊಳ್ಳೆ ಪ್ಲೇಸ್ಗಳಿಗೆಲ್ಲ ಹೋಗ್ಬೇಕು, ವೀಡಿಯೋಸ್ ಮಾಡೋದಕ್ಕಂತಲೇ ನಾವು ಹೋಗ್ತಾ ಇರಬೇಕು, ನಮಗೆ ಹೋಗೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಿಲ್ಲ. ಇದೇ ಡೈಲಿ ಮನೆಯದೇ, ಇದೇ ನಮ್ಮ ಮನೆಯದೇ ಡೈಲಿ ತೋರಿಸ್ತಾ ಇದ್ದರೆ ನಿಮಗೂ ಬೋರ್ ಆಗುತ್ತೆ ನೋಡೋಕ್ಕೆ. ಏ ಡೈಲಿ ಇದನ್ನೇ ತೋರಿಸ್ತಾರಪ್ಪ ಅಂತೇಳಿ ಬೇಜಾರಾಗುತ್ತೆ. ಎಲ್ಲೆಲ್ಲ ಒಳ್ಳೊಳ್ಳೆ ಪ್ಲೇಸ್ಗಳಿಗೆ ಹೋಗಬೇಕು, ದೇವಸ್ಥಾನಗಳಿಗೆ ಹೋಗಬೇಕು, ಯಾವುದಾದ್ರೂ ನಿಮಗೆ ಹೊಸ ಹೊಸ ಪ್ಲೇಸ್ಗಳೆಲ್ಲನ ನಿಮಗೆ ತೋರಿಸ್ತಾ ಇದ್ದರೆ ನಿಮಗೂ ವಿಡಿಯೋ ನೋಡೋದಕ್ಕೆ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಇನ್ನೇನು ಬಿಡು ಡೈಲಿ ಮನೆದೇನೆ ಇನ್ನೇನು ಅಂತೇಳಿ ವಿಡಿಯೋಸ್ ಮಾಡಿಲ್ಲ ಅಷ್ಟೇ. ಹಾಗೆ ತುಂಬ ಜನ ಹೋಮ್ ಟೂರ್ ಮಾಡಿ ಅಂತ ಹೇಳಿ ಹೇಳ್ತಾ ಇದ್ದೀರಾ, ಖಂಡಿತ ಮಾಡ್ತೀನಿ. ಮನೆಗೆಲ್ಲನ ಐಟಮ್ಗಳೆಲ್ಲ ತೊಗೊಂಬರೋದಿತ್ತು, ಎಲ್ಲ ಐಟಮ್ ಎಲ್ಲ ಜೋಡಿಸ್ಬಿಟ್ಟು ವಿಡಿಯೋ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ನಾವು ಹೋಮ್ ಟೂರ್ ಮಾಡಿರಲಿಲ್ಲ. ಇವಾಗ ಎಲ್ಲ ಐಟಮ್ಗಳೆಲ್ಲ ತೊಗೊಂಬಂದಿದ್ದೀವಿ, ನೆಕ್ಸ್ಟು ಅದನ್ನು ಹೋಮ್ ಟೂರ್ ಮಾಡ್ತೀನಿ. ಹಾಗೆ ಇಲ್ಲೂ ನೋಡಿ ಪಾಟ್ಸ್ಗಳು ತಗೊಂಬಂದು ಇದರಲ್ಲೂ ಸೊಸೆ ಹಾಕಿದ್ದೀವಿ. ನಾವು ಮೀಶೋದಲ್ಲಿ ಬುಕ್ ಮಾಡಿದ್ವಿ. ಸ್ವಲ್ಪ ಇವು ಫ್ಲವರ್ಸ್ ಬರ್ತಾವಲ್ಲ, ಕಲರ್ಸ್ ಕಲರ್ಸ್ ಫ್ಲವರು, ಅದು ಹಾಕಿದ್ವಿ. ಇದರಲ್ಲೂ ಎಲ್ಲ ಹಾಕಿದ್ವಿ. ಅದು ಮಳೆ ಬಂದುಬಿಟ್ಟು ಬೀಜ ಎಲ್ಲನ ಹೋಗ್ಬಿಟ್ಟಿದೆ, ಈ ಕಡೆ ಇಟ್ಟಿದ್ವಿ. ಅದಕ್ಕೆ ಇದು ಬದನೆ ಸೊಸಿ, ಬದನೆ ಬೀಜ ತಗೊಂಬಂದು ಬದನೆಕಾಯಿ ಮನೆಗೆ ಬೇಕಾಗ್ತೈತೆ ಅಂತೇಳಿ ಇಲ್ಲಿ ಹಾಕೊಂಡಿದ್ವಿ. ದೊಡ್ಡವಾದಮೇಲೆ ಕೆಳಗಡೆ ಮಣ್ಣಿಗೆ ಹಾಕಿದ್ರಾಯ್ತು ಅಂತೇಳಿ ಇಲ್ಲಿ ಮೇಲ್ಗಡೆ ಇಟ್ಟಿದ್ದೀವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಗಾಳಿ ಬೀಸ್ತಾ ಐತೆ, ಸ್ನಾನ ಮಾಡಿರೋದಕ್ಕೂ ಅದಕ್ಕೂ ನಿದ್ದೆ ಬಂದಂಗೆ ಆಗ್ತೈತೆ. ಚೆನ್ನಾಗಿದೆ ವಾತಾವರಣ, ಗಾಳಿ ಅಂತೂ ಸಖತ್ತು ಗಾಳಿ ಬೀಸುತ್ತೆ ಇಲ್ಲಿ. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.